ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ತುಂಬ ಸುಂದರವಾದಂಥ, ತುಂಬ ತುಂಬ ಸುಂದರವಾದಂಥ ಒಂದು 3.5 ಎಕರೆ ಹೇಮಾವತಿ back water ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ.
ಸಮುದ್ರ.
ಫುಲ್ ಸೌಂಡ್ ಬರ್ತಿದಲ್ವಾ?
ಹೊಡಿತದೆ ಜೋರಾಗಿ.
ಸಖತ್ತಾಗಿ ಕಾಣ್ತಿದೆ ಬಣ್ಣ ಮಾತ್ರ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ತುಂಬ ಪ್ರಾಪರ್ಟಿ ಚೆನ್ನಾಗಿದೆ, ಪೂರ್ತಿ ಮಾಹಿತಿ ನಿಮ್ಗೆ ಸಿಗುತ್ತೆ. ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ ಒಳ್ಳೆ ರೋಡ್ ಕನೆಕ್ಟಿವಿಟಿನೇ ಇದೆ. ಒಂದು 300 ಮೀಟ್ರ್ ಮಾತ್ರ ಮಡ್ ರೋಡ್ ಕನೆಕ್ಟಿವಿಟಿ ಇದೆ. ನೋಡಿ, ನಾವು ಪ್ರಾಪರ್ಟಿ ಪಕ್ಕದಲ್ಲೇ ಇರುವಂಥ ಒಂದು ವಾಟರ್ ವ್ಯೂನ ನೋಡ್ತಿದ್ದೀವಿ. ಇದು ಹೇಮಾವತಿ back water ಆಗಿದೆ. 3.5 ಎಕರೆ ಅದ್ಭುತವಾದಂಥ ಜಾಗ, ಆಯತಾಕಾರದಲ್ಲಿ ಶೇಪ್ ಬರುತ್ತೆ ನಿಮಗೆ ಪ್ರಾಪರ್ಟಿದು. ಇದು ಮಳೆಗಾಲ ಒಂದು ಸ್ಟಾರ್ಟಿಂಗ್ ರೇಂಜಲ್ಲಿ ವಿಡಿಯೋ ಮಾಡಿರೋದು ನಿಮಗೆ ಇವಾಗ ವಿಡಿಯೋ ನಾನು ನಿಮಗೆ ತೋರಿಸ್ತಿರೋದು. ಪೀಕ್ ಟೈಮಲ್ಲಿ ಈ ಪ್ರಾಪರ್ಟಿಗೆ ಒಂದು ಟಚ್ ಆಗುತ್ತೆ, ಮತ್ತು ಎರಡು ಸೈಡ್ ವಾಟ್ರ್ ಟಚ್ ಆಗುತ್ತೆ ಈ ಪ್ರಾಪರ್ಟಿಗೆ. ಫ್ರಂಟಲ್ಲೂ ಕೂಡ ವಾಟ್ರ್ ಟಚ್ ಆಗುತ್ತೆ, ಮತ್ತು ರೈಟ್ ಸೈಡ್ ಕೂಡ ವಾಟ್ರ್ ಟಚ್ ಆಗುತ್ತೆ. ನಿಮಗೆ ಪೂರ್ತಿ ವಾಟರ್ ಟಚ್ ಆದಾಗ ಕೂಡ ಹೇಗಿರುತ್ತೆ ಅಂತ ಇದೇ ವಿಡಿಯೋದಲ್ಲಿ ನಿಮಗೆ ಮುಂದೆ ಬರುತ್ತೆ. ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ನೋಡಿ, ನೋಡ್ತಿದ್ದೀರಾ, ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳ ಪ್ರದೇಶ, ಸಖತ್ತಾಗಿದೆ, ಒಳ್ಳೆ ಏರಿಯಾ ಇದು. ಹಾಸನಿಂದ ಈ ಪ್ರಾಪರ್ಟಿಗೆ ಒಂದು 30ರಿಂದ 32 ಕಿಲೋಮೀಟರ್ ಆಗುತ್ತೆ. The best area ಅಂತ ಹೇಳ್ಬೋದು. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ನೋಡಿ, ಪ್ರಾಪರ್ಟಿ ನೋಡ್ತಿದ್ರಾ, ಈ ಪ್ಲೈನ್ ಲ್ಯಾಂಡ್ ಏನು ಕಾಣ್ತಿದೆ, ಇದೇ back water property. Property ಹಿಂಭಾಗದಲ್ಲೂ ನಿಮಗೆ ಬೆಟ್ಟ ಗುಡ್ಡಗಳು ಕಾಣುತ್ತೆ, ಪ್ರಾಪರ್ಟಿ ಮುಂದೆಗಡೆ ಬೆಟ್ಟ ಗುಡ್ಡ ಕಾಣುತ್ತೆ, ಮತ್ತು ಹೇಮಾವತಿ back water ಕೂಡ ಇದೆ. ನೋಡಿ, ಇದು ಒಂದು ಸೈಡ್ ಬಂದು ಇಲ್ಲಿ ಏನು ಪೋಲ್ಸ್ ಕಾಣ್ತಿದೆ ಕಬ್ಬಣದ್ದು, ಇಲ್ಲಿಗೆ ಬಂದು ವಾಟರ್ ಟಚ್ ಆಗುತ್ತೆ. ಮತ್ತು ನೋಡಿ, ಇನ್ನೊಂದು ಸೈಡ್ ನೋಡಿ, ಈ ಇನ್ನೊಂದು ಸೈಡ್ ನೋಡ್ತಿದ್ರಲ್ವ, ಇಲ್ಲೂ ಕೂಡ ಬಂದು ಈ ಕಬ್ಬಣದ ಪೋಲ್ಸ್ ಹತ್ರನೇ ವಾಟರ್ ಬಂದು ಟಚ್ ಆಗುತ್ತೆ. ಸೊ ಹಾಗಾಗಿ ಎರಡು ಸೈಡ್ back water property ತುಂಬ ಒಳ್ಳೆ ವ್ಯೂ ಇದೆ. ನಾನು ನೋಡಿರೋ ಮಟ್ಟಿಗೆ back water ಪ್ರಾಪರ್ಟಿಯಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋದು ಪ್ರಾಪರ್ಟಿ ಇದು ಒಂದೇನೆ, ಇದೇ ಮೊದಲನೇ ಸ್ಥಾನಕ್ಕೆ ಹೋಗುತ್ತೆ. 3.5 ಎಕರೆ ತುಂಬ ಅಚ್ಚುಕಟ್ಟಾಗಿ ಒಂದು ಸಕ್ಕತ್ತಾಗಿದೆ ಈ ಬೌಂಡ್ರಿ. ಬ್ಯೂಟಿಫುಲ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, 100% ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿದೆ. ಡೆಫಿನೆಟಾಗಿ ಹೇಳ್ತಿದ್ದೀನಿ, ಯಾರಾದರೂ ಈ ಬಂದು ಫಸ್ಟ್ ಟೈಮ್ ಈ ಪ್ರಾಪರ್ಟಿ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಈ ಪ್ರಾಪರ್ಟಿನ ಬಿಡೋದಿಲ್ಲ, ಖಂಡಿತವಾಗ್ಲೂ ಬೇಕು ಅಂತ ಹೇಳ್ತಾರೆ. ಅಷ್ಟು ಸುಂದರವಾಗಿರೋ ಪ್ರಾಪರ್ಟಿ ಇದು.
The best property, the best location ಅಂತ ಹೇಳ್ತೀನಿ. ನೋಡಿ, ಪ್ರಾಪರ್ಟಿನ ನೀವು ನೋಡ್ತಿದ್ದೀರಾ. ಒಂದು ಫಾರ್ಮ್ ಹೌಸ್ ಮಾಡೋಕ್ಕೂ ಈ ಪ್ರಾಪರ್ಟಿ ಸೂಕ್ತವಾಗಿದೆ. ಒಂದು ಒಳ್ಳೆ ಕಾಫಿ ತೋಟ, ಅಡಿಕೆ ತೋಟ, ಬಾಳೆ ತೋಟ, ಆ ಥರ ತೋಟಗಳು ಮಾಡೋದಕ್ಕೂ ಚೆನ್ನಾಗಿದೆ. ಇಲ್ಲಾಂದರೆ ಹೋಮ್ ಸ್ಟೇ ರೆಸಾರ್ಟ್ಸ್ಗಳು ಮಾಡೋಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಆಮೇಲೆ ವರ್ಷದ 365 ದಿನ ಕೂಡ ವಾಟರ್ ಇರುತ್ತೆ, ನೀರು ಕಮ್ಮಿ ಆಗೋದಿಲ್ಲ. ನೋಡಿ, ಇವಾಗ ಮಳೆ ಬಂದಾಗ ಪೂರ್ತಿ ನೀರು ಹೈಯೆಸ್ಟ್ ಪೀಕ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ಅಂತ ನೀವು ನೋಡ್ತೀರಾ. ಇವಾಗ ನೋಡಿ, ನೋಡ್ತಿದ್ದೀರಾ, ಪ್ರಾಪರ್ಟಿ ಟಚ್ ಆಗಿ ಬಂದು ನೀರು ನಿಲ್ಲುತ್ತೆ. ಇದು ಪೀಕ್ ಟೈಮಲ್ಲಿ ತೆಗೆದಿರುವಂಥ ವಿಡಿಯೋ. ನೋಡಿ, ನೋಡಿದ್ರಲ್ವ, ತುಂಬ ಅದ್ಭುತವಾಗಿ ತುಂಬ ಸುಂದರವಾಗಿರುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಖುಷಿಯಾಗುತ್ತೆ ಇಂಥ ಪ್ರಾಪರ್ಟಿಗಳನ್ನ ನಾವು ಜನರಿಗೆ ಕೊಡಿಸ್ತೀವಿ ಅಂದರೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಇನ್ನು ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ಪ್ರೈಸ್ ಸ್ವಲ್ಪ ಹೈಡ್ ಆಗಿದೆ. ನೀವು ನನಗೆ ಕಾಲ್ ಮಾಡಿ ಪ್ರೈಸ್ ಬಗ್ಗೆ ಆಗಲಿ ಮತ್ತೊಂದು ವಿಚಾರಗಳನ್ನ, ಈ ಪ್ರಾಪರ್ಟಿ ಬಗ್ಗೆ ಸಂಬಂಧಿಸಿದ ವಿಚಾರಗಳನ್ನ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಿ ಮಾತಾಡ್ತೀನಿ. ಮೊದಲೇ ನಾನು ಹೇಳ್ದಂಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ಪ್ರಾಪರ್ಟಿ ನಾವು ಎಂಟರ್ ಆದಾಗ ನಿಮಗೆ ಈ ಥರ ವ್ಯೂ ಸಿಗುತ್ತೆ. ಮೊದಲನೇ ವ್ಯೂನೇ ಈ ಥರ ಬೆಟ್ಟದ ವ್ಯೂ ಸಿಗುತ್ತೆ. ಪ್ರಾಪರ್ಟಿಯಿಂದ ಯಾವ ಕಡೆ ನಿಂತ್ಕೊಂಡ್ರೂ ಕೂಡ ನಿಮಗೆ ಒಳ್ಳೆ ಬ್ಯಾಕ್ ವಾಟರ್ ವ್ಯೂ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಷ್ಟೇ ತುಂಬ ಒಳ್ಳೆ ಜಾಗ. ಇಲ್ಲ ಫ್ಯಾನ್ಸಿ ಪ್ರಾಪರ್ಟಿ ಬೇಕು, ತುಂಬ ಬ್ಯೂಟಿಫುಲ್ ಆಗಿರೋದು ಬೇಕು ಅಂದರೆ ಈ ಪ್ರಾಪರ್ಟಿನ ನಾನು ಸಜೆಸ್ಟ್ ಮಾಡ್ತೀನಿ. ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಗೂ ಅಷ್ಟೇ ತುಂಬ ಸೂಟಬಲ್ ಜಾಗ ಇದಾಗಿದೆ. ಬೆಸ್ಟ್ ಪ್ರಾಪರ್ಟಿ, ತುಂಬ ಇನ್ಕಮ್ ಬರುತ್ತೆ ನೀವು ಅದರಿಂದ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಇಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಜಾಗ. ಫಸ್ಟ್ ಕ್ಲಾಸ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.